ಪ್ರಿಯ ಕೆಳಗರೆ, ಬನ್ನಿ ಇಂದು ಕೇಳೋಣ ಕೋಪದ ಕೈಗೆ ಬುದ್ಧಿ ಕೊಡುವ ಎಲ್ಲ ಅಪ್ಪಂದಿರಿಗಾಗಿ ಇದೊಂದು ಕತೆ. ಪ್ರಿಯ ಕೆಳಗರೆ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರಾಮರಾಯರು ಮಗನನ್ನು ವಿಪರೀತ ಶಿಸ್ತಿನಿಂದ ಬೆಳೆಸಿದ್ದರು. ಮಗ ಚಿಕ್ಕದೊಂದು ತಪ್ಪು ಮಾಡಿದರೆ ಸಾಕು, ಅವರಿಗೆ ತುಂಬಾ ಅಂದರೆ ತುಂಬಾ ಸಿಟ್ಟು ಬರುತ್ತಿತ್ತು. ಇಂಥ ಸಂದರ್ಭದಲ್ಲಿ ಎದುರು ನಿಂತ ಮಗ ಕೆನ್ನೆ ಚದುರಿ ಹೋಗುವಂತೆ ಫಟಾರನೆ ಹೊಡೆದು ಬಿಡುತ್ತಿದ್ದರು. ಅದೇಕೋ ಏನೋ ಯಾವತ್ತೆಂದರೆ ಯಾವತ್ತೂ ಅವರು ಬೆತ್ತ ಮುಟ್ಟಿದವರಲ್ಲ. ಅವರದೇನಿದ್ದರೂ ಕೆನ್ನೆಗೆ ಹೊಡೆಯುವುದಷ್ಟೇ ಕೆಲಸ. ಹೀಗೆ ಹೊಡೆಯುವುದರಿಂದ ಮಗನಿಗೆ ವಿಪರೀತ ನೋವಾಗಿರಬಹುದು ಎಂದು ರಾಮಯ್ಯನರು ಒಂದೇ ಒಂದು ಬಾರಿಯೂ ಯೋಚಿಸಲಿಲ್ಲ. ಬದಲಿಗೆ ಮಗನನ್ನು ಹೆದರಿಸಿ ಹೇಗೆ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದ್ದೀನಲ್ಲ ಎಂದು ಬೀಗುತ್ತಿದ್ದರು. ರಾಮರಾಯರ ಮಗನೇ ವಿನಾಯಕ. ಅವನು ಯಾಕೆ ಹಾಗಿದ್ದ ಗೊತ್ತಿಲ್ಲ. ಅವನು ತುಂಬಾ ನಿಧಾನ ಪ್ರವೃತ್ತಿಯ ಹುಡುಗ. ಅವನು ವಿಪರೀತ ಬುದ್ಧಿವಂತ, ವಿಪರೀತ ಭಾವುಕ, ವಿಪರೀತ ಸೊಂಬೇರಿ. ಯಾವುದೇ ಕೆಲಸ ಆಗಲಿ ಅದನ್ನು ಎರಡೆರಡು ಬಾರಿ ಹೇಳಬೇಕಿತ್ತು ಅವನಿಗೆ. ಅಪ್ಪ ಹೇಗಿದ್ದರೂ ಹೊಡೆದೇ ಹೊಡಿತಾರೆ. ಹಾಗಿರುವಾಗ ಯಾವುದೇ ಕೆಲಸವನ್ನು ಹೇಳಿದ ತಕ್ಷಣ ಮಾಡಿ ಏನುಪಯೋಗ? ಒಂದೆರಡು ಏಟು ತಿಂದ ಮೇಲೆ ಆ ಕೆಲಸ ಮಾಡಿದರಾಯಿತು ಎಂಬ ಉಡಾಪೆ ಅವನದು. ಮನೆಯಲ್ಲಿ ಮಾತ್ರವಲ್ಲ, ಶಾಲೆಯಲ್ಲಿಯೂ ಅವನು ಸೋಮಾರಿ ಸುಬ್ಬರಾಯ ಆಗಿಯೇ ಉಳಿದುಬಿಟ್ಟ. ಅವನ ದುರಾದೃಷ್ಟಕ್ಕೆ ಶಾಲೆಯಲ್ಲೂ ಕೂಡ ಕಪಾಲಕ್ಕೆ ಹೊಡೆಯುವ ಅಧ್ಯಾಪಕರೇ ಸಿಕ್ಕರು. ಇವನು ಉತ್ತರ ಹೇಳುವುದು ಎರಡು ಸೆಕೆಂಡ್ ತಡವಾದರೆ ಸಾಕು, ಕೆನ್ನೆಗೆ ಬಾರಿಸುತ್ತಿದ್ದರು. ಹೀಗೆ ಒಂದು ಕಡೆ ಅಪ್ಪ, ಇನ್ನೊಂದು ಕಡೆ ಗುರುಗಳಿಂದ ಪದೇ ಪದೇ ಕಪಾಲಕ್ಕೆ ಏಟು ತಿನ್ನುತ್ತಲೇ ವಿನಾಯಕ ಎಸ್ಎಸ್ಎಲ್ಸಿ ಮುಗಿಸಿದ. ಆದರೆ ಮೊದಲ ಪಿಯುಸಿ ದಾಟುವ ವೇಳೆಗೆ ಸರಿಯಾಗಿ ಕೇಳಿಸ್ತಿಲ್ಲ ಅನ್ನಲು ಶುರು ಮಾಡಿದ. ಮೊದಲು ಅವನು ಮಾತು ನಿರ್ಲಕ್ಷಿಸಿದರು. ನಂತರ ನಿಮ್ಮ ಮಗ ಹತ್ತು ಸಾರಿ ಕೂಗಿದರೂ ಮಾತನಾಡಲ್ವಾ ಯಾಕೆ ಸ್ವಾಮಿ ಎಂದು ಹತ್ತು ಮಂದಿ ಹೇಳಲು ಶುರು ಮಾಡಿದರು ನೋಡಿ. ತಕ್ಷಣವೇ ಅವರು ಆಸ್ಪತ್ರೆಗೆ ಮಗನನ್ನು ಕರೆದುಕೊಂಡು ಹೋದರು. ಆಸ್ಪತ್ರೆಯಲ್ಲಿ ಮಾಡಿದ ಪರೀಕ್ಷೆ ಒಂದೆರಡಲ್ಲ. ಹಾಗೆ ಏನೆಲ್ಲ ಪರೀಕ್ಷೆ ಮಾಡಿದ ನಂತರ ಡಾಕ್ಟರು ರಾಮರಾಯರನ್ನು ಕರೆದು ಕೇಳಿದರು, ನಿಮಗೆ ಒಂದು ಕೆಟ್ಟ ಸುದ್ದಿ ಹೇಳೋದಿದೆ ಸಾರ್. ಕಿವಿಗೂ ಕಪಾಳಕ್ಕೂ ಮಧ್ಯೆ ಇವೆ ನೋಡಿ, ಇಷ್ಟು ನರಗಳಿಗೆ ದೊಡ್ಡ ಏಟು ಬಿದ್ದಿದೆ. ಅವು ಶಬ್ದವನ್ನು ಗ್ರಹಿಸಲು ವಿಫಲವಾಗುತ್ತಿವೆ. ಅದೇ ಕಾರಣದಿಂದ ನಿಮ್ಮ ಮಗನಿಗೆ ಕಿವಿ ಕೇಳಿಸ್ತಾ ಇಲ್ಲ. ಈ ಹುಡುಗನಿಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಯಾಕೆ ಹೀಗಾಯಿತು? ಒಂದು ಸಲ ಅವನನ್ನೇ ವಿಚಾರಿಸಿ, ನಂತರ ನಿಮಗೆ ವಿವರವಾಗಿ ಹೇಳ್ತೀನಿ, ಹೆದರಬೇಡಿ, ಸ್ವಲ್ಪ ಹೊತ್ತು ಹೊರಗೆ ಹೋಗಿರಿ ಎಂದವರೇ ಮತ್ತೆ ವಿನಾಯಕನನ್ನು ತಮ್ಮ ಚೇಂಬರ್ನಲ್ಲಿ ಕೂರಿಸಿಕೊಂಡು ಕೇಳಿದರು.
ನಿನಗೆ ಕೆನ್ನೆಯ ಪಕ್ಕಕ್ಕೆ ಕ್ರಿಕೆಟ್ ಬಾಲ್ ಬಿದ್ದಿತ್ತಾ ಅಥವಾ ಕೊಕ್ಕೆ ಕಬಡ್ಡಿ, ಲಗೋರಿ, ಚಿನ್ನಿದಾಂಡ ಆಟ ಆಡ್ತಾ ಇದ್ದಾಗ ಕಲ್ಲಿನ ಮೇಲೇನಾದರೂ ಬಿದ್ದಿದ್ದ? ಆಗ ಕಪಾಳಕ್ಕೆ ಪೆಟ್ಟು ಬಿದ್ದಿತ್ತಾ? ಯಾವಾಗಲಾದರೂ ಆಕ್ಸಿಡೆಂಟ್ ಆಗಿ ಕಪಾಳಕ್ಕೋ ಕಿವಿಗೋ ಏನಾದರೂ ಏಟು ಬಿದ್ದಿತ್ತಾ? ರಕ್ತ ಬಂದಿತ್ತಾ? ಚಿಕ್ಕಂದಿನಿಂದ ಕಿವಿ ನೋವು ಬರ್ತಿತ್ತಾ? ವಿಪರೀತ ಅನ್ನುವ ಕಿವಿ ಸೋರ್ತಾ ಇತ್ತಾ? ಅಥವಾ ಕಿವಿಯಲ್ಲಿರುವ ಗುಗ್ಗೆ ತೆಗೆಯಲು ಹೋಗಿ ಚಿಮಟದಂತ ಚೂಪಾದ ಕಡ್ಡಿ ಏನಾದರೂ ಚುಚ್ಚಿಕೊಂಡಿದ್ದ ಅಂತ ಏನೇನೋ ಪ್ರಶ್ನೆಗಳನ್ನು ಡಾಕ್ಟರ್ ವಿನಾಯಕನಿಗೆ ತುಂಬಾ ಸ್ಪಷ್ಟವಾಗಿ ಹೇಳು ಅಂತ ಒತ್ತಾಯಿಸಿದರು. ಇಲ್ಲ ಸರ್, ಅಂಥದೇನೂ ಆಗಿಲ್ಲ, ಬೇಕಿದ್ರೆ ನಮ್ಮ ತಂದೆಗೆ ಕೇಳಿ. ಡಾಕ್ಟರ್ ಹಾಗೆ ಮಾಡಿದರು. ಇಲ್ಲ ಡಾಕ್ಟರೇ, ಇವನನ್ನು ತುಂಬಾ ಮುದ್ದಿನಿಂದ ತುಂಬಾ ಎಚ್ಚರದಿಂದ ಬೆಳೆಸಿದ್ದೀನಿ, ಅಂಥದೇನೂ ಆಗಿಲ್ಲ ಎಂದು ರಾಮರಾಯರು ಹೇಳಿದರಲ್ಲ. ನಂತರದ ಒಂದೆರಡು ನಿಮಿಷದ ಕಾಲ ಏನನ್ನು ಯೋಚಿಸಿದ ಡಾಕ್ಟರ್ ಚಟ್ಟನೆ ಕೇಳಿಬಿಟ್ಟರು. ಮಗು, ನಿಂಗೆ ಸ್ಕೂಲಿನಲ್ಲಿ ಮೇಷ್ಟ್ರು ಆವಾಗವಾಗ ಏನಾದರೂ ಕಪಾಳಕ್ಕೆ ಹೊಡಿತಿದ್ರಾ ಅಂತ ಕೇಳಿದರು. ಡಾಕ್ಟರ್ ಮಾತು ಕೇಳಿದ್ದೇ ತಡ ರಾಮರಾಯರಿಗೆ ಮೈಯೆಲ್ಲ ಹಾವು ಹರಿದಂತಾಯಿತು. ಅವರು ನಿಂತಲ್ಲೇ ಬೆವಿತರು. ಮಗ ಏನ್ ಹೇಳ್ತಾನೋ ಅಂದುಕೊಂಡು ಸಂಕೋಚ ಭಯದಿಂದಲೇ ಅವನತ್ತ ನೋಡಿದರು. ಅವನು ಒಮ್ಮೆ ನೇರವಾಗಿ ಅಪ್ಪನನ್ನೇ ನೋಡಿದನಲ್ಲ. ಇವರಿಗೆ ಬಿಸಿ ಕಪಾಳಕ್ಕೆ ಹೊಡೆದಂತಾಯಿತು. ತಕ್ಷಣವೇ ಬೇರೆ ಕಡೆಗೆ ಮುಖ ತಿರುಗಿಸಿಬಿಟ್ಟರು. ಅದೇನೋ ಗೊತ್ತಿಲ್ಲದವನಂತೆ ವಿನಾಯಕ ಅದೇ ದೃಢ ಸ್ವರದಲ್ಲಿ ಹೇಳಿದ, ಇಲ್ಲ ಡಾಕ್ಟರ್, ಹಾಗೇನೂ ಇಲ್ಲ. ಎಲ್ಲೋ ಆಗೊಮ್ಮೆ ಈಗೊಮ್ಮೆ ನಾನು ತಪ್ಪು ಮಾಡಿದಾಗ ಹೊಡೆದಿರಬಹುದೇನೋ ಅಂದ. ಇಲ್ಲ, ಈ ಹುಡುಗ ನಿಜ ಹೇಳ್ತಾ ಇಲ್ಲ ಎಂಬುದು ಡಾಕ್ಟರ್ಗೆ ತಕ್ಷಣ ಅರ್ಥವಾಗಿ ಹೋಯಿತು. ಅವನು ಏನೋ ಹೇಳಲು ಹೋದಾಗ ಮಧ್ಯೆ ಬಾಯಿ ಹಾಕಿದ ರಾಮರಾಯರು ಮತ್ತೆ ಮತ್ತೆ ಕಪಾಳಕ್ಕೆ ಹೊಡೆದರೆ ಅದರಿಂದ ಕೂಡ ಕಿವುಡುತನ ಉಂಟಾಗುತ್ತೆ ಅಂತೀರಾ ಡಾಕ್ಟ್ರೇ, ಅಥವಾ ಸಾಧ್ಯತೆಯೂ ಇದೆಯೇ ಎಂದು ಕೇಳಿದ ದುಗುಡಗೊಂಡು. ನೋಡಿ ಸರ್, ಕಿವಿ ಮತ್ತು ಕಪಾಳದ ಮಧ್ಯೆ ಇವೆಲ್ಲವೂ ನರಗಳಿವೆ. ಇವು ತುಂಬಾ ಸೂಕ್ಷ್ಮ. ಮಕ್ಕಳಿಗೆ ಜೋರಾಗಿ ಆ ಜಾಗಕ್ಕೆ ಒಂದೇ ಒಂದು ಏಟು ಹೊಡೆದರೆ ಸಾಕು, ಕಿವುಡುತನ ಉಂಟಾಗುತ್ತದೆ. ಸ್ವಲ್ಪ ವಯಸ್ಸಾದ ಮೇಲೆ ಅದು ಸರಿಯಾಗೋದು ಕಷ್ಟ ಅಂದ್ರೆ ಕಷ್ಟ. ನಿಮ್ಮ ಮಗನಿಗೂ ಈಗ ಹಾಗೇ ಆಗಿದೆ. ಯಾವನೋ ಪಾಪಿ ಮೇಷ್ಟ್ರು ಈ ಹುಡುಗನಿಗೆ ಮತ್ತೆ ಮತ್ತೆ ಒಂದೇ ಜಾಗಕ್ಕೆ ಹೊಡೆದಿದ್ದಾನೆ. ಆ ಹುಡುಗ ಜೀವನ ಪೂರ್ತಿ ಹೀಗೆ ಬದುಕಬೇಕಾಗುತ್ತದೆ. ಮುಂದೆ ಹಿಯರಿಂಗ್ ಏಡ್ಸ್ ಹಾಕಿಕೊಳ್ಳೋದೇ ದಾರಿ ಅಂದರು ಡಾಕ್ಟರ್. ಡಾಕ್ಟರ್ ಇನ್ನೂ ಹೇಳುತ್ತಿದ್ದರೋ ಏನೋ, ಆದರೆ ರಾಮರಾಯರು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ.
ಚಿಕ್ಕಂದಿನಲ್ಲಿ ಮಗನಿಗೆ ದಿನಕ್ಕೆ ಐದಾರು ಲೆಕ್ಕದಲ್ಲಿ ಕಪಾಳಕ್ಕೆ ಹೊಡೆದಿದ್ದರಲ್ಲ, ಅದೆಲ್ಲ ಅವರಿಗೆ ಮೇಲಿಂದ ಮೇಲೆ ನೆನಪಾಗಿ ಮುಖ ಕಪ್ಪಿಟ್ಟಿತ್ತು. ತಕ್ಷಣವೇ ಒಂದು ನಿಮಿಷ ಬಂದೆ ಎನ್ನುತ್ತಾ ಹೊರಗೆ ಹೋದರು. ಇತ್ತ ಆ ಹುಡುಗನ ಮೇಲಿನ ಮಮಕಾರದಿಂದಲೋ ಅಥವಾ ಅವನ ಸಂಕಟದ ಮೂಲವೇನೆಂದು ಪತ್ತೆ ಹಚ್ಚುವ ಹಠದಿಂದಲೋ ಕಾಣೆ ಡಾಕ್ಟರ್ ಮೆತ್ತಗೆ ಕೇಳಿಯೇ ಬಿಟ್ಟರು, ಮಗು, ಚಿಕ್ಕಂದಿನಲ್ಲಿ ನಿಮ್ಮ ತಂದೆ ಏನಾದರೂ ಕಪಾಳಕ್ಕೆ ಜೋರಾಗಿ ಹೊಡೆದ್ರಾ ಅಂತ. ವಿನಾಯಕನು ತಕ್ಷಣವೇ ತನ್ನ ಬಾಲ್ಯದ ನೆನಪಾಗಿ, ಹೌದು, ಆಗೆಲ್ಲ ಅಪ್ಪ ದಿನಕ್ಕೊಂದು ಕತೆ ಹೇಳಿಕೊಡುತ್ತಿದ್ದ, ಹಾಡು ಕಲಿಸುತ್ತಿದ್ದ, ಕೇರಂ ಆಡಲು ಹೇಳಿಕೊಡುತ್ತಿದ್ದ, ಚೆಸ್ ಬೋರ್ಡ ತಂದಿಟ್ಟಿದ್ದು, ಇದು ರಾಜ, ಇದು ಮಂತ್ರಿ, ಇದು ಸೈನಿಕ, ಇದು ಕುದುರೆ ಎಂದು ವಿವರಿಸುತ್ತಿದ್ದ. ಊಟದ ವೇಳೆಯಲ್ಲಿ ಏನೋ ನೆಪ ಹೇಳಿ ಎರಡು ತುತ್ತು ಜಾಸ್ತಿ ತಿನ್ನಿಸುತ್ತಿದ್ದ. ಹಬ್ಬದ ದಿನ ಹೊಸ ಬಟ್ಟೆ ಹಾಕಿ ನನ್ ಮಗ ರಾಜಕುಮಾರ ಎಂದು ಬೀಗಿದ್ದ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ತಿನ್ನಿಸುತ್ತಿದ್ದ. ದಿಢೀರನೆ ಜ್ವರ ಬಂದಾಗ ರಾತ್ರಿಯೆಲ್ಲ ಅತ್ತಿದ್ದ. ಎಸ್ಎಸ್ಎಲ್ಸಿಗೆ ಪಾಸಾದಾಗ ಕೇರಿಗೆ ಕೇರಿಗೆಲ್ಲ ಸ್ವೀಟ್ ಹಂಚಿದ್ದ. ಅಕಸ್ಮಾತ್ ಎಡವಿ ಬಿದ್ದಾಗ ಇಡೀ ದಿನ ಸಂತೈಸಿದ್ದ. ಅಂಥ ಅಪ್ಪ ಸಿಟ್ಟಿನ ಭರದಲ್ಲಿ ಹೊಡೆದಿದ್ದು ನಿಜ. ಆದರೆ ಅದನ್ನೇ ಈಗ ಹೇಳಿಬಿಟ್ಟರೆ ಡಾಕ್ಟರ್ ಕೂಡ ಅಪ್ಪನಿಗೆ ಬೈಯಬಹುದು. ಊಹು, ಅಪ್ಪನಿಗೆ ಅಪಮಾನ ಆಗಬಾರದು. ಹೀಗೆಲ್ಲ ಯೋಚಿಸಿದ ವಿನಾಯಕ, ಇಲ್ಲ ಡಾಕ್ಟರ್, ನಮ್ಮಪ್ಪ ನಂಗೆ ಒಂದೇ ಒಂದು ದಿನವೂ ಹೊಡೆದಿಲ್ಲ. ತುಂಬಾ ಗ್ರೇಟ್ ಅಪ್ಪ ಅವರು. ನಾನು ತಪ್ಪು ಮಾಡಿದರೂ ಅವರು ಸುಮ್ಮನೆ ಗದರಿಸಿದ್ದು ಕೂಡ ನನಗೆ ನೆನಪಿಲ್ಲ. ಹ್ಮ್, ಈಗ ನೆನಪಾಗ್ತಾ ಇದೆ. ನಾನು ಎಂಟನೇ ಕ್ಲಾಸ್ದಲ್ಲಿದ್ದಾಗ ಒಂದು ಸಲ ಕೆನ್ನೆಗೆ ಕ್ರಿಕೆಟ್ ಬಾಲ್ ಬಿದ್ದಿತ್ತು ಅಂದುಬಿಟ್ಟ. ಇತ್ತ ಬಾಗಲ ಪಕ್ಕದಲ್ಲಿಯೇ ನಿಂತ ಮಗನ ಮಾತುಗಳನ್ನು ಕೇಳಿಸಿಕೊಂಡ ರಾಮರಾಯರ ದುಃಖ ತಡೆಯಲಾರದೆ ಸರಸರನೆ ಹೋಗಿ ಬಿಕ್ಕಳಿಸಿ ಅತ್ತರು. ಅಂದಿನಿಂದ ವಿನಾಯಕನ ಮುಂದೆ ನಿಲ್ಲಲು ರಾಮರಾಯರಿಗೆ ವಿಪರೀತ ಅಳುಕುಂಟಾಗುತ್ತಿತ್ತು. ಆದರೆ ಹಿಯರಿಂಗ್ ಏಡ್ಸ್ ಹಾಕಿಕೊಂಡಾಗಲೂ ಸರಿಯಾಗಿ ಕೇಳಿಸ್ತಾ ಇಲ್ಲ ಅನ್ನಿಸಿದಾಗ ಮಾತ್ರ ಅಧೀರರಾಗುತ್ತಿದ್ದರು. ಹತ್ತಾರು ಅವಮಾನಗಳ ಮಧ್ಯೆ ಹಣ್ಣಾದ ಅದು ಒಂದು ದಿನ ಮಾತ್ರ ಮನೆಯಿಂದ ದೂರ ಹೋಗಿ ಸಮಾಧಾನ ಆಗುವವರೆಗೂ ಅತ್ತು ಹಗುರ ಆಗುತ್ತಿದ್ದರು. ತನ್ನಿಂದಲೇ ಮಗನ ಬದುಕು ಹಾಳಾಯಿತು ಎಂಬ ಗಿಲ್ಟ್ ಅವರದಾಗಿತ್ತು. ಮೊನ್ನೆ ಫಾದರ್ಸ್ ಡೇ ಬಂತಲ್ಲ, ಅವತ್ತು ಸೀದಾ ಅಪ್ಪನ ಮುಂದೆ ನಿಂತ ವಿನಾಯಕ ಏನೊಂದು ಮಾತನಾಡದೆ ಒಂದು ಚೀಟಿ ಕೊಟ್ಟ. ಅದರಲ್ಲಿ ಹೀಗಿತ್ತು: ಅಪ್ಪ, ಚಿಂತಿಸಬೇಡಿ, ಆಗಿದ್ದು ಆಗಿ ಹೋಯಿತು, ಹೇಗೋ ಬದುಕುತ್ತೇನೆ. ಬಿ ಕೂಲ್, ಬಿ ಹ್ಯಾಪಿ ಅಪ್ಪ, I love you, ನಿಮಗೆ ಫಾದರ್ಸ್ ಡೇ ಶುಭಾಶಯಗಳು ಅಂತ ಬರೆದಿತ್ತು.
ರಾಮರಾಯರಿಗೆ ಮಾತು ಹೊರಡಲೇ ಇಲ್ಲ. ಅವರು ಕಣ್ಣು ಮಂಜಾಗಿತ್ತು. ತಕ್ಷಣ ಎದ್ದು ನಿಂತು ಮಗನ ಎರಡು ಕೈಗಳನ್ನು ಕಣ್ಣಿಗೊತ್ತುಕೊಂಡು ನನ್ನನ್ನು ಕ್ಷಮಿಸಿಬಿಡಪ್ಪ ಅಂತ ಬಿಕ್ಕಳಿಸಿದರು. ಇಲ್ಲ, ಎಲ್ಲ ಅಪ್ಪಂದಿರು ದಯವಿಟ್ಟು ಕೇಳಿಸಿಕೊಳ್ಳಿ. ಈ ಸಮಾಜ ಯಾವತ್ತೂ ಅಷ್ಟೇ ಅಂಗವಿಕಲರನ್ನು ತಾತ್ಸಾರದಿಂದ ನೋಡುತ್ತದೆ, ಅಣಕಿಸುತ್ತದೆ, ಅವಮಾನ ಮಾಡುತ್ತದೆ. ಅದರಲ್ಲೂ ಕಿವಿ ಕೇಳೋದಿಲ್ಲ ಅಂತಾರಲ್ಲ, ಬಿಡಿ, ಅವರ ಬದುಕು ಬದುಕಲ್ಲ. ಅಂಥವರಿಗೆ ಸಿಗುವ ಅನುಕಂಪ ಶ್ರವಣ ದೋಷ ಇದ್ದವರಿಗೆ ಸಿಗುವುದಿಲ್ಲ. ಅದಕ್ಕೆ ಏನ್ ಮಾಡಬೇಕು ಗೊತ್ತಾ? ಯಾವತ್ತೂ ಯಾವುದೋ ಕಾರಣಕ್ಕೆ ಮಕ್ಕಳಿಗೆ ಕಪಾಳಿಗೆ ಹೊಡೆಯಬೇಡಿ, ಹೊಡೆಯಲೇಬೇಡಿ. ಏಕೆಂದರೆ ಅಂಥ ಒಂದೇ ಒಂದು ಹೊಡೆತ ನಿಮ್ಮ ಮಗುವಿನ ಭವಿಷ್ಯವನ್ನೇ ಅಳಕಿಸಬಹುದು. ಇಷ್ಟಕ್ಕೂ ಹೊಡೆದು ಸಾಧಿಸುವುದೇನಿದೆ? ಹಾಗಾಗಿ ಪ್ಲೀಸ್ ಕೆನ್ನಿಗೆ ಹೊಡೆಯಲೇಬೇಡಿ. ಪ್ರಿಯ ಕೇಳುಗರೆ, ಇದುವರೆಗೆ ಕತೆ ಕೇಳಿದಿರಿ.